ಸ್ನೇಹಿತರೆ, ನನ್ನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ಸಣ್ಣ ವಿಷಯ ಇಟ್ಕೊಂಡು ಚಿಕ್ಕದಾಗಿ ಆದರೂ ಚೊಕ್ಕದಾಗಿ ಕೆಲವೊಂದು ಗಿಡಗಳ ಬಗ್ಗೆ ನಿಮಗೆ ಮಾಹಿತಿ ನೀಡ್ತೇನೆ. ನಮ್ಮ ಹಳ್ಳಿಗಾಡಿನಲ್ಲಿ ಬಹಳಷ್ಟು ಗಿಡಗಳಿವೆ. ಅವುಗಳಲ್ಲಿ ಕೆಲವೊಂದು ಆರೋಗ್ಯಕ್ಕೆ ಉಪಕಾರಿಯಾದರೂ ಮತ್ತು ಕೆಲವು ಆರೋಗ್ಯಕ್ಕೆ ಉಪಕಾರಿ ಅಲ್ಲದಿದ್ದರೂ ತಿನ್ನಲಿಕ್ಕೆ ಸ್ವಲ್ಪ ಟೇಸ್ಟ್ ಇರ್ತದೆ. ಅಂತಹ ಕೆಲವೊಂದು ಗಿಡಗಳನ್ನು ಕೂಡ ನಾನು ತೋರಿಸ್ತೇನೆ. ಅದೇ ರೀತಿ ಹಣ್ಣುಗಳನ್ನು ಕೂಡ ತೋರಿಸ್ತೇನೆ. ಈಗ ಹಣ್ಣಾಗಲಿಲ್ಲ ಕಾಯಿ, ನೋಡುವ ಅದು ಯಾವ ಗಿಡ ಅಂತ ನೋಡುವ ನಾವು, ಆಯಿತಾ? ಓಕೆ, ಬನ್ನಿ ಸ್ನೇಹಿತರೆ. ನಾನಿವತ್ತು ತೋರಿಸಲು ಹೋಗಿರುವ ಹಣ್ಣು ಇದು ನೋಡಿ. ಇದೀಗ ಕಾಯಿದೆ. ಇದನ್ನು ನಾವು ಚೂರಿಕಾಯಿ ಅಥವಾ ಚೂರಿ ಮುಳ್ಳು ಅಂತ ಹೇಳ್ತಾರೆ ನಮ್ಮ ಈ ಕಡೆ ಕರಾವಳಿ ಕಡೆ. ಬೇರೆ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಎಲ್ಲ ಕಡೆ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಆದರೆ ಈ ಭಾಗದಲ್ಲಂತೂ ತುಂಬ ಇದೆ ಇದು. ನೋಡಿ ಫ್ರೆಂಡ್ಸ್, ನೋಡಿ ಈ ಹಣ್ಣಿಲ್ವಾ, ಇದು ಹಣ್ಣಾಗುವಾಗ ಕಪ್ಪಾಗ್ತದೆ, ಈಗ ಹಸಿರುಂಟು. ಇದರ ಮುಳ್ಳು ಕೂಡ ಹಾಗೆ ಬಹಳಷ್ಟು ಸ್ಟ್ರಾಂಗ್. ಒಮ್ಮೆ ತರಚಿದ್ರೆ ಅಷ್ಟು ಬೇಗ ಬಿಡಿಸಲಿಕ್ಕೆ ಆಗುವುದಿಲ್ಲ, ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಆಗಿ ತರಚ್ತಾ ಇರ್ತದೆ. ಬಹಳ ನಂಜಿ ಅಂತ ಕೂಡ ಹೇಳ್ತಾರೆ ಇದಕ್ಕೆ, ಈ ಮುಳ್ಳನ್ನು. ಇದು ಬಹುತೇಕ ಈ ಬಲ್ಲೆಗಳಲ್ಲಿ ಅಥವಾ ಯಾವುದಾದ್ರೂ ನಾಯಿ ಬರದಾಗಿ ಅಥವಾ ಪಕ್ಷಿ ಬರದಾಗಿ ಎಲ್ಲ ಇದನ್ನು ಇಡ್ತಾರೆ. ಅಂದರೆ ಇದು ಒಮ್ಮೆ ಸಿಕ್ಕಾಕೊಂಡ್ರೆ ಬೇಗ ಬಿಡಿಸಲಿಕ್ಕೆ ಆಗುವುದಿಲ್ಲ ಆ ಕಾರಣದಿಂದ ಫ್ರೆಂಡ್ಸ್. ಮತ್ತು ಈ ಕಾಯಿ ಕೂಡ ಹಾಗೆ, ಇದು ತಿನ್ನಲಿಕ್ಕೆ ಬಹಳ ಟೇಸ್ಟ್ ಇರ್ತದೆ. ಹಣ್ಣಾದ ಮೇಲೆ ಬಹಳಷ್ಟು ಟೇಸ್ಟ್ ಇರ್ತದೆ, ಹುಳಿ ಸಿಹಿ ಎಲ್ಲ ಮಿಶ್ರವಾಗಿ. ಆದರೆ ಈಗ ತಿನ್ನಲಿಕ್ಕೆ ಆಗೋದಿಲ್ಲ, ಈಗ ಸ್ವಲ್ಪ ಒಗರೊಗರಿರ್ತದೆ. ಆದರೆ ಹುಳಿ ಸಿಹಿ ಎಲ್ಲ ಮಿಶ್ರ ಆಗಿ ತುಂಬ ಟೇಸ್ಟ್ ಆಗ್ತದೆ. ಆದರೆ ಜಾಸ್ತಿ ತಿಂದರೆ ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ, ಮತ್ತು ಬೇದಿ ಸ್ಟಾರ್ಟ್ ಆಗ್ತದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ ಇದರಿಂದ. ಆ ಕಾರಣದಿಂದ ಇದನ್ನು ಜಾಸ್ತಿ ತಿನ್ನುವುದಿಲ್ಲ. ಆದರೂ ನಾವು ಬಾಲ್ಯದಲ್ಲಿ ಇದನ್ನು ಬಹಳಷ್ಟು ತಿಂದಿದ್ದೇವೆ, ಬಹಳಷ್ಟು ಇದನ್ನು ಉಪಯೋಗಿಸ್ತೇವೆ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಮ ಜೊತೆ ಮಾತಾಡ್ತಾ ಇರುವಾಗಲೇ ನನಗೊಂದು ಮುಳ್ಳು ತರಚಿತದು. ಅದು ಮುಳ್ಳು ತರಚಿದ್ರೆ ಡೈರೆಕ್ಟ್ ಕಾಲ ಒಳಗೆ ಹೋಗ್ತದೆ. ಅಂದರೆ ಸ್ವಲ್ಪ ಈ ಚಪ್ಪಲಿದ್ದರೂ ಕೂಡ ಸ್ವಲ್ಪ ಈ ಸೈಡಲ್ಲೆಲ್ಲ ಸ್ವಲ್ಪ ಅದು ಒಂಥರ ಹೀಗೆ ಅಗಲಾಗಿರ್ತದಲ್ಲ, ಆ ಕಾರಣದಿಂದ ಸ್ವಲ್ಪ ಎಲ್ಲೆಲ್ಲಿ ತರಿಸ್ತದೆ, ಅದು ಕಾಲಿಗೆ ಇಡೀ ತರಿಸ್ತದೆ. ಆ ಕಾರಣದಿಂದ ಬಹಳಷ್ಟು ನೋವು ಕೂಡ ಆಗ್ತದೆ. ಮತ್ತು ಕಾಲೊಳಗೆ ಡೈರೆಕ್ಟ್ ಈ ಮುಳ್ಳು ಹೋಗ್ತದೆ, ಅಲ್ಲೇ ಬಾಕಿ ಆಗ್ತದೆ. ಮತ್ತು ತೆಗಿಲಿಕ್ಕೆ ಕೂಡ ಸ್ವಲ್ಪ ಕಷ್ಟ ಇರ್ತದೆ. ಆ ಕಾರಣದಿಂದ ಮುಳ್ಳು ಕಾಲೊಳಗಿದ್ದರೆ ಸ್ವಲ್ಪ ಅಲ್ಲಿ ಇದಾಗ್ತದಲ್ಲ, ಅಲ್ಲೇ ಇದಾಗಿ ಮತ್ತು ಅದು ತೆಗೆದಿದ್ದರೆ ಬಹಳಷ್ಟು ಕಷ್ಟ ಆಗ್ತದೆ ಫ್ರೆಂಡ್ಸ್. ಹಾಗೆ ಇದರದ್ದು ಹಣ್ಣು ಕೂಡ ಹಾಗೆ, ಇದು ಬೀಜ ದೊಡ್ಡದಿರ್ತದೆ, ಹಣ್ಣು ಸ್ವಲ್ಪ ಇರುವುದು ಅದರಲ್ಲಿ, ಅಂದರೆ ಸ್ವಲ್ಪ ಸಿಪ್ಪೆ ಥರ ಇರ್ತದೆ. ಅದು ತಿಂದು ಎಷ್ಟು ತಿಂದರೂ ಕೂಡ ಇಷ್ಟು ಸ್ವಲ್ಪ ತಿಂದಾಗೆ ಆಗ್ತದೆ. ಆದರೆ ಜೀವಕ್ಕೆ ಬಹಳ, ಅಂದರೆ ಆರೋಗ್ಯಕ್ಕೆ ಬಹಳ ಎಫೆಕ್ಟ್ ಅಂತ ಕೂಡ ಹೇಳ್ತಾರೆ. ಅದು ಗೊತ್ತಿಲ್ಲ, ನಾವು ಸಂದಿರುವಾಗ ತಿಂದದಕ್ಕೆ ಲೆಕ್ಕ ಇಲ್ಲ ಇದು. ನೀವು ಯಾರೆಲ್ಲ ಈ ಹಣ್ಣು ತಿಂದಿದ್ದೀರಿ ಅಂತ ಹೇಳಿ. ಈಗ ಕಾಯಿ ಉಂಟು, ಹಣ್ಣಾದ ಮೇಲೆ ಮತ್ತೊಮ್ಮೆ ತೋರಿಸ್ತೇನೆ ನಿಮಗೆ. ಅದೇ ರೀತಿ ಬೇರೆ ಥರದ್ದು ತುಂಬ ಟೈಪ್ ಹಣ್ಣೆಲ್ಲ ಉಂಟು, ಅದೆಲ್ಲ ಈಗಲ್ಲ, ಜನವರಿ ನಂತರ ಆಗ್ತದೆ. ನಿಮಗೆಲ್ಲ ಅದರದ್ದು ಪರಿಚಯ ಮಾಡ್ತೇನೆ ಫ್ರೆಂಡ್ಸ್. ಪರಿಚಯ ಇಲ್ದಿದ್ದರೆ ನಿಮಗೆ ಪರಿಚಯ ಆದಾಗೆ ಆಗ್ತದೆ, ಪರಿಚಯ ಇದ್ದರೆ ಮತ್ತೊಮ್ಮೆ ನೋಡಿದಾಗೆ ಆಗ್ತದೆ ಅಲ್ವಾ? ಆ ಕಾರಣದಿಂದ ಫ್ರೆಂಡ್ಸ್, ಇವತ್ತು ಇದೊಂದು ಸಣ್ಣ ವಿಡಿಯೋ ಮಾಡಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ನನ್ನ ಇತರ ವಿಡಿಯೋಗಳನ್ನೆಲ್ಲ ನೀವು ವೀಕ್ಷಿಸಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಸುಮ್ಮನೆ ಇರಬೇಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಆಯಿತಾ? ನಂದೆಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಅದೇ ರೀತಿ ಸಬ್ಸ್ಕ್ರೈಬರ್ ಇದ್ದವರೆಲ್ಲ ನನ್ನ ವಿಡಿಯೋ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ಯಾರು ಹೊಸದಾಗಿ ನೋಡ್ತೀರಿ ಎಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಸಹಕರಿಸ್ತಾ ಇರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಎಲ್ಲ ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್. ವೀಕ್ಷಿಸಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. Thank you, thank you.